ಒಂದಾನೊಂದು ಕಾಡಿನಲ್ಲಿ ಮಹಾ ಚತುರನಾದ ನರಿ ಒಂದಿತ್ತು. ಒಮ್ಮೆ ಅದಕ್ಕೆ ಒಂದು ಸತ್ತಿರುವಂಥ ಆನೆ ಸಿಕ್ತು. ಅದು ಸತ್ತು ಒಂದು ಮರದ ಕೆಳಗಡೆ ಬಿದ್ಕೊಂಡಿರುತ್ತೆ. ಹೀಗೆ ನಡ್ಕೊಂಡು ಹೋಗುವಾಗ ನರಿಗೆ ಆ ಆನೆ ಸಿಕ್ಬಿಡುತ್ತೆ. ನರಿಗೆ ಖುಷಿ ಆಗ್ಬಿಡುತ್ತೆ. ಆಹಾ ಆಹಾ, ಎಂಥ ಮಾಂಸ ಅಪ್ಪ, ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಆದರೆ ಈ ಆನೆ ಚರ್ಮ ಬಹಳ ದಪ್ಪ ಇದೆಯಲ್ಲಪ್ಪ, ನನ್ನ ಬಾಯಿಯಿಂದ ಕತ್ತರಿಸೋಕ್ಕೆ ಆಗಲ್ಲ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಈ ಆನೆ ಚರ್ಮನ ಯಾರ ಕಡೆಯಿಂದ ಕತ್ತರಿಸೋದು ಅಂತ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಅಲ್ಲಿಗೆ ಒಂದು ಸಿಂಹ ಬರುತ್ತೆ. ನರಿ ಸಿಂಹನ ನೋಡಿ, ಮೃಗರಾಜನಿಗೆ ನಮಸ್ಕಾರ ಮಹಾರಾಜ, ನಿಮಗಾಗಿ ಈ ಆನೆಯನ್ನ ಮೀಸಲಿರಿಸಿದ್ದೇನೆ, ದಯವಿಟ್ಟು ತಿನ್ಬೇಕು ಅಂತ ಹೇಳುತ್ತೆ. ಆಗ ಸಿಂಹ ಹೇಳುತ್ತೆ, ಏಯ್ ನರಿಯೇ, ಇನ್ನೊಬ್ರು ಸಾಯಿಸಿದ ಆನೆಯನ್ನ ನಾವು ಮುಟ್ಟುವುದಿಲ್ಲ, ಆದ್ರಿಂದ ಅದನ್ನ ನಿನಗೆ ಕೊಟ್ಟಿದ್ದೇನೆ ಹ ಅಂತ ಹೇಳಿ ಸಿಂಹ ಹೊರಟೋಗ್ಬಿಡುತ್ತೆ. ಸಿಂಹ ಹೊರಟೋದ್ಮೇಲೆ ಹೀಗೆ ನರಿ ಯಾವುದಾದ್ರೂ ಬಕ್ರ ಬರುತ್ತಾ ಅಂತ ಕಾಯ್ತಾ ಇರುತ್ತೆ. ಅಷ್ಟೊತ್ತಿಗೆ ಅಲ್ಲಿ ಹುಲಿ ನಡ್ಕೊಂಡು ಬರ್ತಾ ಇರುತ್ತೆ. ಆ ಹುಲಿ ನೋಡಿದ್ದೇ ನರಿ ಹೇಳುತ್ತೆ, ಹಾ ಹಾ ಹಾ, ಬರ್ಬೇಕು ಬರ್ಬೇಕು ಹುಲಿರಾಯ ಅವರು, ನೋಡಿ ಹುಲಿರಾಯ, ಇದು ಸಿಂಹ ಕೊಂದ ಆನೆ. ಸಿಂಹ ಸ್ನಾನಕ್ಕೆ ಹೋಗಿರೋದ್ರಿಂದ ನಾನು ಇದನ್ನ ಕಾವಲು ಕಾಯ್ತಾ ಕೂತಿದ್ದೀನಿ. ಹುಲಿ ಬಂದ್ರೆ ನನಗೆ ಸುದ್ದಿ ಕೊಡು, ಅದನ್ನ ಸಾಯಿಸ್ಬಿಡ್ತೇನೆ ಅಂತ ಸಿಂಹ ಹೇಳೋಗಿದೆ. ನಾನೀಗ ಏನ್ ಮಾಡ್ಲಿ ಹುಲಿರಾಯ ಅಂತ ಕೇಳುತ್ತೆ. ಹ, ಹಾಗಾದ್ರೆ ಆ ಆನೆಯ ಗೊಡವೆ ನನಗೆ ಬೇಡ ಅಂತ ಹೇಳುತ್ತಾ ಹುಲಿ ತನ್ನ ದಾರಿ ಹಿಡ್ಕೊಂಡು ಹೋಗ್ಬಿಡುತ್ತೆ. ಆಗ ನರಿಗೆ ಯೋಚನೆ ಇಡುತ್ತೆ, ಅಯ್ಯೋ ಏನಪ್ಪ, ಈ ಹುಲಿನೂ ತುಂಬ ಬುದ್ಧಿವಂತ ಇದೆ, ಇತ್ತೀಚೆಗೆ ಎಲ್ಲ ಪ್ರಾಣಿಗಳು ಬುದ್ಧಿವಂತ ಆಗ್ತಾ ಇದ್ದಾವೆ, ಹ ಮತ್ತೆ ಯಾವ್ದಾದ್ರು ಬರುತ್ತಾ ಅಂತ ಕಾಯ್ತಾ ಕೂಡ್ತೀನಿ ಅಂತ ಕಾಯ್ತಾ ಇರುತ್ತೆ. ಅಷ್ಟೊತ್ತಿಗೆ ಒಂದು ಚಿರತೆ ವ್ಯಗ್ರವಾದ ಮುಖ ಮಾಡಿಕೊಂಡು ಅಂತ ಅನ್ಕೊಂಡು ಆ ದಾರಿಯಿಂದ ಬರ್ತಾ ಇರುತ್ತೆ. ಅದನ್ನ ನೋಡಿದ ನರಿ ಹೇಳುತ್ತೆ, ಹೋ ಹೋ ಚಿರತೆಯಣ್ಣ, ಸಿಂಹ ಸಾಯಿಸಿದ ಈ ಆನೆಯನ್ನ ನಾನು ಕಾಯ್ತಾ ಇದ್ದೀನಿ. ನಿನ್ನೆ ನೋಡಿದ್ರೆ ತುಂಬಾ ಹಸಿದಿರೋ ಥರ ಕಾಣಿಸುತ್ತೆ, ಸ್ವಲ್ಪ ಮಾಂಸವನ್ನ ತಿಂದು ಹೋಗು ಅಂತ ಹೇಳುತ್ತೆ. ಆಗ ಚಿರತೆ ಹೇಳುತ್ತೆ, ಹೇ ಬೇಡಪ್ಪ, ನನಗೆ ಭಯ ಆಗತ್ತೆ. ಆಗ ನರಿ ಹೇಳುತ್ತೆ, ಯಾಕೆ ಭಯ, ನೀನು ತಿಂತಾ ಇರು, ಸಿಂಹ ಕಂಡು ಕೂಡ್ಲೆ ನಿನಗೆ ತಿಳಿಸ್ಬಿಡ್ತೇನೆ. ಆಗ ಚಿರತೆ ಸಂತೋಷದಿಂದ ತನ್ನ ಕೋರೆ ಹಲ್ಗಳಿಂದ ಆನೆ ಚರ್ಮವನ್ನ ಬಗಿಯಕ್ಕೆ ಶುರು ಮಾಡುತ್ತೆ. ಅದು ಆನೆ ಚರ್ಮದಲ್ಲಿ ದೊಡ್ಡದು ರಂಧ್ರ ಮಾಡೋವರೆಗೂ ನೋಡ್ತಾ ಇದ್ದಂಥ ನರಿ ಇದ್ದಕ್ಕಿದ್ದ ಹಾಗೆ, ಚಿರತೆ ಅಣ್ಣ ಓಡು ಓಡು ಓಡು, ಸಿಂಹ ಬರ್ತಾ ಇದೆ, ಓಡು ಓಡು ಅಂತ ಜೋರಾಗಿ ಬೊಬ್ಬೆ ಹಾಕುತ್ತೆ. ಆಗ ಚಿರತೆ, ಹೌದಾ, ಅಯ್ಯೋ ಜೀವ ಉಳಿದ್ರೆ ಸಾಕಪ್ಪ ಅಂತ ಓಡ್ ಹೋಗ್ಬಿಡುತ್ತೆ. ಆಗ ನರಿ ಆನೆ ಮಾಂಸವನ್ನ ತಿನ್ನ ಕೂತ್ಕೊಳ್ಳುತ್ತೆ. ಚಿರತೆ ಆ ಆನೆ ಚರ್ಮವನ್ನ ಬಗ್ದು ಬಗ್ದು ಒಳಗಡೆ ಹೋಲ್ ಮಾಡಿರೋದ್ರಿಂದ, ರಂಧ್ರ ಮಾಡಿರೋದ್ರಿಂದ ನರಿಗೆ ಮಾಂಸ ತಿನ್ನೋಕೆ ಸುಲಭ ಆಗುತ್ತೆ. ನೋಡಿ ಎಂಥ ಉಪಾಯ ಮಾಡಿದೆ ಈ ಬುದ್ಧಿವಂತ ನರಿ. ಅದಕ್ಕೆ ಹೇಳೋದು, ಬುದ್ಧಿವಂತರಿಗೆ ಎಲ್ಲಿ ಹೋದ್ರೂ ಮೋಸ ಆಗೋದಿಲ್ಲ, ಎಲ್ಲಿ ಹೋದ್ರೂ ಅವರು ಕೆಲಸನ ಸಾಧಿಸೇ ಬರ್ತಾರೆ. ನೋಡಿ, ಈ ಬುದ್ಧಿವಂತ ನರಿ ಆನೆ ಮಾಂಸ ತಿನ್ನೋದಕ್ಕೆ ಎಂಥೆಂಥ ಉಪಾಯ ಮಾಡಿ ಕೊನೆಗೂ ಆನೆ ಮಾಂಸವನ್ನ ದಕ್ಕಿಸ್ಕೊಂಡ್ಬಿಡ್ತಲ್ವಾ. <laughs> ಬುದ್ಧಿವಂತ ನರಿಗೊಂದು ಸಲ್ಯೂಟ್.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.